ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬ್ರಹ್ಮಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಏಲಮಿಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾರಗಾಃ ವೈಷ್ಣವಾಃ ವಿಷ್ಣುಪ್ರಿಯಾಃ ತಾನ್ ನಮಸ್ತೆ ಗುರುಮಮ. ಹರಿ ಓಂ. ಶ್ರೀಶಾ ಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ದಿವ್ಯ ಗದ್ಯ ರೂಪಕ, ಮಂತ್ರರೂಪಕ, ಉಪನಿಷತ್ ತಾತ್ಪರ್ಯ ರೂಪಕ ವೇದಾರ್ಥವೇ ಆಗಿದೆ. 81ನೇ ಗದ್ಯ ಪುರಾಣ ಪುರುಷೋತ್ತಮ ಎಂಬುದು. ಇಲ್ಲಿ ಸಕಲ ವಾಗ್ಮಯ ಪ್ರಪಂಚವನ್ನು ಪ್ರತಿಪಾದ್ಯನಾದ ಭಗವಂತ ಪುರುಷೋತ್ತಮ ಎಂಬುದನ್ನು ತಿಳಿಸುವುದೇ ಆಗಿದೆ. ಪ್ರಸ್ತುತ ಬ್ರಹ್ಮಪುರಾಣದ ಮುಂದಿನ ವಾಕ್ಯದಲ್ಲಿ ಶ್ರೀ ಪುರಂದರದಾಸರು ಪುರುಷೋತ್ತಮನನ್ನು ಹೇಗೆ ತಿಳಿಸ್ತಾ ಇದ್ದಾರೆ? ಪುರುಷೋತ್ತಮನೆಂದು ತಿಳಿಸುವುದಕ್ಕೆ ಹಿಂದೆ ಪುರನಾರದರ ಅಂಶರಾಗಿರತಕ್ಕಂಥ ಪುರಂದರದಾಸರು ಶ್ರೀ ವೇದವ್ಯಾಸ ಸೇವೆಯನ್ನು ಹೇಗೆ ಮಾಡಿದರು ಎಂಬ ಸದೃಷ್ಟಾಂತವನ್ನು ಇಲ್ಲಿ ನಾವು ತಿಳಿಯಬಹುದಾಗಿದೆ. ಐತರೇಯೋ ಹರಿಪ್ರಾಹ ನಾರದಾಯ ಸ್ವಕಾಂತನುಂ ಯತ್ ಪ್ರಾಪ ವೈಷ್ಣವ ನಾನ್ಯೇ ಯತ್ರ ತೇನ ಸುಖಂ ಪರಂ. ಮುಂದಿನ ವಾಕ್ಯದಲ್ಲಿ ಯಾವ ಭಗವಂತ ಐತರೇಯ ನೆನಪ ಮಾಡಿಕೊಂಡು ಮಹಿದಾಸನಾಗಿ ಅವತರಿಸಿದ, ಆಗ ನಾರದರವರ ಉಪದೇಶವನ್ನು ಪಡೆದುಕೊಂಡರು, ಬ್ರಹ್ಮದೇವರ ಮೂಲಕ ಪಡೆದುಕೊಂಡರು ಎಂಬುದು ಮುಖ್ಯ ತಾತ್ಪರ್ಯ. ಯತ್ ಪ್ರಾಪ ವೈಷ್ಣವ ನಾ ಅನ್ಯೇ ಯದೃತೇನ ಸುಖಂ ಪರಂ. ಈ ಮಹತ್ತಾದ ರಹಸ್ಯ ಕೇವಲ ವೈಷ್ಣವರು ತಿಳಿಯುತ್ತಾರೆ ಹೊರತು ಅನ್ಯರು ತಿಳಿಯುವುದಿಲ್ಲ ಎಂಬ ಸೂಚಿತವನ್ನು ವೇದವ್ಯಾಸ ದೇವರು ಬ್ರಹ್ಮಪುರಾಣದಲ್ಲಿ ತಿಳಿಸಿದ್ದಾರೆ. ಶ್ರೀಮದಾನಂದ ತೀರ್ಥರು ಭಾಗವತದ ಎರಡನೆಯ ಸ್ಕಂದ 7ನೇ ಅಧ್ಯಾಯದ 19ನೇ ಶ್ಲೋಕದ ವೇದವ್ಯಾಸರ ಶ್ಲೋಕಕ್ಕೆ ಈ ವಾಕ್ಯವನ್ನು ಉದಾಹರಿಸಿದ್ದಾರೆ. 19ನೇ ಶ್ಲೋಕ ಹೀಗಿದೆ: ತುಭ್ಯಂ ಚ ನಾರದ ವೃಷಂ ಭಗವನ್ ವಿವೃದ್ಧ ಭಾವೇನ ಸಾಧು ಪರಿತುಷ್ಟ ಉವಾಚ ಯೋಗಂ ಜ್ಞಾನಂ ಚ ಭಾಗವತಮಾತ್ಮ ಸುತತ್ವದೀಪಂ ಯದ್ವಾಸುದೇವ ಶರಣ ವಿದುರಂಜ ಸೈವಾ. ಇದು ವೇದವ್ಯಾಸರ ವಾಕ್ಯ. ಇದರ ಅರ್ಥವನ್ನು ನಾವು ತಿಳಿದುಕೊಂಡಾಗ, ವಿವೃದ್ಧ ಭಾವೇನ ಅಂದರೆ ಅತಿಶಯವಾದ ಭಕ್ತಿಯಿಂದ, ಸಾಧು ಪರಿತುಷ್ಟ ಅತ್ಯಂತ ಸಂತುಷ್ಟನಾದ, ತುಭ್ಯಂ ಅಂದರೆ ಮಹಿದಾಸ ನಾಮಕನಾದ ಶ್ರೀಹರಿ, ನಾರದನೇ ನಿನಗೂ, ಚ ಮತ್ತು ನಮಗೂ, ಯತ್ ಯಾವುದನ್ನು, ಅಂಜಸ ವಿಷ್ಣು ಭಕ್ತರಾದ ಬ್ರಹ್ಮಾದಿಗಳು ಮಾತ್ರ ಸರಿಯಾಗಿ ವಿದುಹು ತಿಳಿಯುವರೋ, ಆ ವೈಷ್ಣವರು ತಿಳಿಯಲಾರರೋ, ಆತ್ಮಸುತತ್ವ ದೀಪಂ ಅಂತಹ ಭಗವದ್ವಿಷಯಕವಾದ ಕರ್ಮಯೋಗವನ್ನು, ಜ್ಞಾನಯೋಗವನ್ನು, ಶ್ರೀಹರಿಯ ಯಥಾರ್ಥ ಸ್ವರೂಪವನ್ನು ಪ್ರಕಾಶಪಡಿಸುವ ದೀಪದಂತಿರುವ ಭಾಗವತವನ್ನು ಚೆನ್ನಾಗಿ ಹೇಳಿದನು ಎಂದು ಇದರರ್ಥ. ತುಭ್ಯಂ ಚ ನಾರದ ಮೃಷಂ ಭಗವನ್ ವಿವೃದ್ಧ ಭಾವೇನ ಸಾಧು ಪರಿತುಷ್ಟ ಉವಾಚ ಯೋಗಂ ಜ್ಞಾನಂ ಚ ಭಾಗವತಾತ್ಮಸುತತ್ವದೀಪಂ ಯದ್ವಾಸುದೇವ ಶರಣ ವಿದುರಂಜ ಸೈವ. ಶ್ರೀ ವೇದವ್ಯಾಸ ದೇವರು ಇಲ್ಲಿ ಮಹಿದಾಸುರ ಅವತಾರವನ್ನು ತಿಳಿಸುತ್ತಾ ಇದ್ದಾರೆ. ಮಹಿದಾಸುರು ಅವತಾರವಾಗಿದ್ದು ಜ್ಞಾನವನ್ನು ಪ್ರಚಾರ ಮಾಡುವುದಕ್ಕೋಸ್ಕರವಾಗಿ, ಜ್ಞಾನ ಪ್ರಚಾರ ಮಾಡುವಾಗ ಇವರು ಮುಖ್ಯವಾಗಿ ಬ್ರಹ್ಮದೇವರು ಮತ್ತು ನಾರದರು ಇವರನ್ನು ಮುಂದಿಟ್ಟುಕೊಂಡು ಲೋಕಕ್ಕೆ ಪ್ರಚಾರ ಮಾಡಿದರು ಎಂಬುದನ್ನು ತಿಳಿಸ್ತಾ ಇದ್ದಾರೆ. ಇಲ್ಲಿನ ವಿಶೇಷ ನಾವು ಏನು ತಿಳಿಯಬೇಕಂದರೆ, ಸಕಲ ಜ್ಞಾನವು ಬ್ರಹ್ಮದೇವರಿಂದಲೇ ಲೋಕದಲ್ಲಿ ಬಂದಿರುವುದು ಮತ್ತು ಭಾರತ ದೇಶದಲ್ಲಿ ವಿಶೇಷವಾಗಿ ಭರತಖಂಡದಲ್ಲಿ ನಾರದರಿಂದ ಬ್ರಹ್ಮದೇವರ ಆದೇಶವನ್ನು ಹೊತ್ತು ನಾರದಂಶರಾಗಿ ಪುರಂದರದಾಸರು ಜ್ಞಾನವನ್ನು ಬಿತ್ತಿದರು ಎಂಬ ಅತಿ ಮಹತ್ವದ ವಿಷಯವನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ. ನಾರದರ ಕೋರಿಕೆಯಂತೆ ಭಾಗವತವನ್ನು ರಚಿಸಿದರು ಎಂಬುದು ನಮಗೆ ತಿಳಿದಿದೆ. ಆದರೆ ನಾರದರ ಕೋರಿಕೆ ಯಾಕೆ ಅಂದರೆ, ಭಾಗವತ ಉತ್ತಮರಾದ ಭರತಖಂಡದಲ್ಲಿ ವಾಸಿಸುವ ಸಾತ್ವಿಕ ಜನರಿಗೆ ಯೋಗ್ಯ ಜ್ಞಾನವನ್ನು ಒದಗಿಸುವುದೇ ಆಗಿದೆ. ಇದು ಗುರುಗಳ ಮಾಡತಕ್ಕಂಥ ಶ್ರೇಷ್ಠವಾದ ಕಾರ್ಯ. ಇದನ್ನು ಶ್ರೀಮದಾನಂದ ತೀರ್ಥರು ತಮ್ಮ ಭಾಷ್ಯದಲ್ಲಿ ತಿಳಿಸ್ತಾ ಇದ್ದಾರೆ. ಐತರೇಯು ಹರಿಪ್ರಾಹ ನಾರದಾಯ ಸ್ವಕಾಂ ತನುಂ ಯತ್ ಪ್ರಾಪ್ಯ ವೈಷ್ಣವ ನಾನ್ಯೇ ಯದೃತೆ ನ ಸುಖಂ ಪರಂ. ಶ್ರೀಹರಿಯು ಐತರೇಯರಿಂದ ಮೈದಾಸ ರೂಪದಿಂದ ನಾರದರಿಗೆ ತನ್ನ ಸ್ವರೂಪವನ್ನು ಉಪದೇಶಿಸಿದ. ಈ ವಿಚಾರವನ್ನು ವಿಷ್ಣು ಭಕ್ತರು ಮಾತ್ರ ತಿಳಿಯಬಲ್ಲರು. ಶ್ರೀಹರಿಯ ಸ್ವರೂಪ ತಿಳಿದವರಿಗೆ ಮೋಕ್ಷ ಸುಖ ಲಭ್ಯವಾಗುವುದು ಎಂದು ಬ್ರಹ್ಮಪುರಾಣದಲ್ಲಿ ತಿಳಿಸಿದ್ದಾರೆ. ವೇದವ್ಯಾಸರ ವಾಕ್ಯ ಭಾಗವತದಲ್ಲಿರ್ತಕ್ಕಂಥ ವಿಶೇಷ ಸಂಗತಿಯನ್ನು ಬ್ರಹ್ಮಪುರಾಣದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಅದನ್ನು ಶ್ರೀಮದಾನಂದ ತೀರ್ಥರು ಜೋಡಿಸಿ ತೋರಿಸಿಕೊಟ್ಟಿದ್ದಾರೆ. ಇಲ್ಲಿ ನಮಗೆ ಕಾಣ್ತಕ್ಕಂಥದ್ದು ಯಾವುದು? ಬ್ರಹ್ಮದೇವರು ಮತ್ತು ನಾರದರು. ಬ್ರಹ್ಮದೇವರೇ ನಮ್ಮ ಶ್ರೀಮದಾನಂದ ತೀರ್ಥರು, ನಾರದರೇ ನಮ್ಮ ಪುರಂದರದಾಸರು. ಆದ್ದರಿಂದ ಪುರಾಣ ಪುರುಷೋತ್ತಮ ಎಂಬುದಕ್ಕೆ ಬಹಳ ಔಚಿತ್ಯವಾಗಿ ನಮಗೆ ಈ ಅರ್ಥವನ್ನು ತೆಗೆದುಕೊಳ್ಳುತ್ತದೆ. ಇತರ ದೇವಿಯ ಮಗನಾದ ಮಹಿದಾಸರು ಭಗವಂತ ಬ್ರಹ್ಮದೇವರ ಮೂಲಕ ನಾರದರಿಗೆ ಏಕೆ ಉಪದೇಶ ಮಾಡಿದರು ಅಂದರೆ, ಮುಂದೆ ನಾರದರೇ ವೇದವ್ಯಾಸ ದೇವರಿಗೆ ಬಂದು ಭಾಗವತವನ್ನು ಉಪದೇಶ ಮಾಡಿ ಅಂತ ಕೋರಿಕೆ ಸಲ್ಲಿಸಲಿ, ಆ ಮೂಲಕ ತಾವು ಹಿಂದೆ ಮಹಿದಾಸ ರೂಪದಿಂದ ಹೇಳಿದ ಅರ್ಥವನ್ನೇ ಭಾಗವತದಲ್ಲಿ ಹೇಳುವ ಆಗುತ್ತದೆ ಎಂಬುದು ವೇದವ್ಯಾಸರ ಬುದ್ಧಿಯಲ್ಲಿ ಇದ್ದಿದ್ದನ್ನು ಈ ರೀತಿಯಲ್ಲಿ ವಾಯುದೇವರು ಪ್ರಕಟ ಮಾಡಿದ್ದಾರೆ. ಇದನ್ನು ಪುರಾಣ ಪುರುಷೋತ್ತಮ ಎಂದು ನಾರದರು ಅಂಶರಾದ ಪುರಂದರದಾಸರು ಪ್ರಕಟ ಮಾಡಿದ್ದಾರೆ ಅಂತ ನಾವು ತಿಳಿಯಬೇಕು. ಇಷ್ಟೊಂದು ಸಂಗತಿಯನ್ನು ನಾವು ಹೇಗೆ ಕಲ್ಪಿಸುವುದು ಅಂದರೆ, ಕಲ್ಪಿಸುವುದು ಅಂದರೆ ಅರ್ಥ ಏನು? ಇರುವುದನ್ನು ಇದ್ದಾಗೆ ಹೇಳುವುದಕ್ಕೆ ಕಲ್ಪನೆ ಎಂದು ಹೆಸರು. ಆದರೆ ನಮ್ಮ ವ್ಯವಹಾರ ಭಾಷೆಯಲ್ಲಿ ಇಲ್ಲದ್ದನ್ನು ಹೇಳುವುದಕ್ಕೆ ಕಲ್ಪನೆ ಎಂದು ನಾವು ಅರ್ಥೈಸಿಕೊಳ್ಳುತ್ತೇವೆ. ನಿಜವಾದ ಅರ್ಥ ಅಂದರೆ ಇದ್ದಿದ್ದನ್ನು ತಿಳಿಸುವುದಕ್ಕೆ ಕಲ್ಪನೆ ಎಂದು ಹೆಸರು. ಹೇಗೆ ನಡೆಯುತ್ತೋ ಅದನ್ನು ತಿಳಿಸುವುದಾಗಿದೆ. ಇಲ್ಲಿ 81 ಎಂಬತಕ್ಕಂಥದ್ದು ಗದ್ಯದಲ್ಲಿ ಪುರಾಣ ಪುರುಷೋತ್ತಮ ಅಂತ ಹೇಳಿದರು. ಔಚಿತ್ಯ ಏನು ಎಂದರೆ, ನಮ್ಮ ಹಸ್ತದಲ್ಲಿ 4 ಬೆರಳುಗಳು, 2 ಬೆರಳುಗಳು, 2 ಕೈಗಳ 4 4 ಬೆರಳುಗಳನ್ನು ಜೋಡಿಸಿದಾಗ 8 ಆಗುತ್ತದೆ. ಇದನ್ನು ಎರಡು ಅಂಗುಷ್ಟಗಳು 1 ಎಂದು ತೋರಿಸುವುದರಿಂದ 8 ಮತ್ತು 1 81 ಆಗುತ್ತದೆ. ಇದೇ ಸಮಸ್ತ ವಾಗ್ಮಯ ಪ್ರಪಂಚವನ್ನು ಭಗವಂತನಿಗೆ ನಿವೇದಿಸಿಕೊಳ್ಳುವ ಪ್ರತೀಕವಾಗಿದೆ. ಇದನ್ನು ಶಬ್ದದಲ್ಲಿ ತೋರಿಸಬೇಕಂದರೆ ಪುರಾಣ ಪುರುಷೋತ್ತಮ ಎಂಬುದಾಗಿದೆ ಎಂದು ನಾವು ತಿಳಿಯಬೇಕು. ಹೇಗೆ ತಿಳಿಯುವುದು ಅಂದರೆ, ಪುರಾಣ ಎಂಬುದು ಎಲ್ಲವೂ ಶಬ್ದಾತ್ಮಕವಾದದ್ದು. ಶಬ್ದಾತ್ಮಕವಾದದ್ದು ಅಂದರೆ ಎಲ್ಲ ಜಡಪ್ರಾಯವಾದದ್ದು. ಅಲ್ಲಿಂದ ಪ್ರಕಾಶವಾದ ಜ್ಞಾನ, ಅದನ್ನು ಉಪಯೋಗಿಸುವ ಜೀವರು, ಅದರಿಂದ ಗಮ್ಯವಾದವ ಪುರುಷೋತ್ತಮ. ಆದ್ದರಿಂದ ಎರಡು ಕೈ ಸಮಾಗಮ ಎಂಬುದರ ಜೋಡಿಸುವುದು ಎಂದರೇನರ್ಥ? ಅಚೇತನವಾದ ಶಬ್ದರೂಪವಾದ ವೇದ ಮತ್ತು ಇತಿಹಾಸಗಳಿಂದ ಚೇತನರಾದ ಬ್ರಹ್ಮಾದಿ ದೇವತೆಗಳಿಂದ ಹಿಡಿದು ನಾರದಾದಿಗಳಿಂದ ಎಲ್ಲ ಸಮಸ್ತ ಜೀವರು ಈ ಶಬ್ದವನ್ನು ಸಮಾಗಮಿಸಿ ಅದರ ತಾತ್ಪರ್ಯ ರೂಪವಾದ ಭಗವಂತನಾದ ಪುರುಷೋತ್ತಮನನ್ನು ನಮಿಸುವುದು. ಪ್ರಾದುರ್ಭೂತ ಹರಿಸರ್ವಂ ಹರಿರ್ಭೂತ ಪ್ರಾದುರ್ಭೂತ ಅಂತ ನಾವು ಹಿಂದೆ ಕೃಷ್ಣಾವತಾರದಲ್ಲಿ ಕೇಳುತ್ತೇವೆ. ಇದ್ದದ್ದನ್ನು ವ್ಯಕ್ತ ಮಾಡತಕ್ಕಂಥವನು ಪ್ರಾದುರ್ಭೂತ ಅಂತ ಹೆಸರು, ಹೊಸದಾಗಿ ಹುಟ್ಟುವುದಲ್ಲ. ಆದ್ದರಿಂದ ನಾವು ಎರಡು ಕರಗಳನ್ನು ಜೋಡಿಸಿದಾಗ ಭಗವಂತನನ್ನು ಯಾರಿಗೆ ಜೋಡಿಸುತ್ತೇವೆ? ಭಗವಂತನಿಗೆ ಜೋಡಿಸುತ್ತೇವೆ. ಇಲ್ಲಿ ಅರ್ಥತಃ ನಮಗೆ ಯಾರು ಸಿದ್ಧರಾದರು? ಪುರುಷೋತ್ತಮ ಸಿದ್ಧನಾದ. ನಮ್ಮ ಮುಂದೆ ಭಗವಂತನಿದ್ದಾಗ ಎರಡು ಕೈ ಜೋಡಿಸುತ್ತೇವೆ. ಎರಡು ಕೈ ಎಂಬುದು ಒಂದು ಚೇತನಾತ್ಮಕವಾದದ್ದು, ಇನ್ನೊಂದು ಜಡಾತ್ಮಕವಾದದ್ದು. ಜಡಾತ್ಮಕವಾದದ್ದು ಪೌರುಷೀಯ ಮತ್ತು ಅಪೌರುಷವಾದ ಶಬ್ದ ಪ್ರಪಂಚ, ಇನ್ನೊಂದು ಚೇತನಾತ್ಮಕವಾದ ಸಾಧು ಜನರ ಬ್ರಹ್ಮಾದಿ ದೇವತೆಗಳಿಂದ ಪುರಂದರದಾಸರಿಂದ ನಮ್ಮ ತನಕೂ ಸಹ ನಾವು ಅನುಸಂಧಾನ ಮಾಡಿಕೊಳ್ಳಬೇಕು. ಆದ್ದರಿಂದ ಚೇತನಾಚೇತನಾತ್ಮಕವಾದದ್ದೇ ವಿಶ್ವ ಎಂದು ಹೆಸರು. ಆ ವಿಶ್ವನಾಮಕ ಭಗವಂತನೇ ಇಲ್ಲಿ ಪುರುಷೋತ್ತಮನಾಗಿದ್ದಾನೆ. ಪುರುಷೋತ್ತಮನನ್ನು ಬಣ್ಣಿಸುವ ಕಾರ್ಯ ನಮನ ಕಾರ್ಯ. ಆ ನಮನ ಕಾರ್ಯವೇ ಪುರಾಣ ಪುರುಷೋತ್ತಮ. ಇದೆಲ್ಲವೂ ಒಗಟಾಗಿ ನಾವು ತಿಳಿಯಬೇಕಾಗಿದೆ. ಏಕೆಂದರೆ ಸಮಸ್ತವು ನಾರದರಿಂದ ಉಪದೇಶಿಸಲ್ಪಟ್ಟಿತ್ತು. ಕೆಲವು ಶಬ್ದ ರೂಪದಿಂದ ಬರುತ್ತೆ, ಕೆಲವು ಕಾರ್ಯರೂಪದಲ್ಲಿ ಬರುತ್ತೆ, ಕೆಲವು ಚೇಷ್ಟಾರೂಪದಲ್ಲಿ ಬರುತ್ತದೆ. ಪುರಾಣ ಪುರುಷೋತ್ತಮ ಅಂತ ಹೇಳಿದ ಚೇಷ್ಟಾರೂಪ ಏನು? ನಮಸ್ಕರಿಸುವುದು ಅಂತಾಗುತ್ತದೆ. ನಮಸ್ಕರಿಸುವುದು ಅಂದರೆ ಏನು? ಎರಡು ಕರವನ್ನು ಜೋಡಿಸುವುದಾಗುತ್ತದೆ. ಎರಡು ಕರ ಅಂದರೆ ಯಾವುದು? ಒಂದು ಶಬ್ದ ಪ್ರಪಂಚ ಜಡ ಮತ್ತು ಇನ್ನೊಂದು ಚೇತನ. ಜಡ ಅಂದರೆ ಶಬ್ದ ಪ್ರಪಂಚ, ಮತ್ತೊಂದು ಚೇತನ.
ಜಡವನ್ನು ಉಪಯೋಗಿಸಿಕೊಂಡು ಚೇತನ ದಿವ್ಯ ಚೇತನವನ್ನು ಆಲಿಸುವ ಬಗೆವೇ ಕರವ ಜೋಡಿಸುವುದು ಎಂಬತಕ್ಕಂಥದ್ದು. ಇದನ್ನೇ ನಾವು ಪುರಂದರದಾಸರು ಕರವ ಮುಗಿದ ಮುಖ್ಯ ಪ್ರಾಣ ಎಂದು ಸೊಗಸಾಗಿ ಹಾಡಿದ್ದಾರೆ. ಇದರ ಅಂತರ್ಯವನ್ನು ತಿಳಿಯುವುದೇ ಪುರಾಣ ಪುರುಷೋತ್ತಮ ಎಂಬುದಾಗಿದೆ. ಇಂತಹ ದಿವ್ಯ ಜ್ಞಾನ ಸುಜ್ಞಾನ ಒದಗಿ ಬಂದಿದ್ದು ಶ್ರೀ ಪುರಂದರದಾಸರು ನಮಗೆ ಇವತ್ತು ವಿಶೇಷವಾಗಿ ಚಿಂತಿಸುವ ಫಲಪ್ರದವಾಗಿದೆ. ಇದನ್ನು ಮಹಿಳಾ ಸ್ವರೂಪದಿಂದ ನಾರದರು ತಿಳಿಸಿದರು. ಅಂದು ಇಂದು ಸಹ ಸಮಸ್ತ ಜನರಿಗೂ ನಾವು ಕೈ ಮುಗುವುದ ಮೂಲಕವಾಗಿ ಈ ಕ್ಷಣದಲ್ಲಿ ಭಗವಂತನ ಪ್ರಾದುರ್ಭಾವವಾಗಿದೆ ಎಂಬುದನ್ನು ನಾವು ಸ್ಮರಿಸಿಕೊಳ್ಳಬಹುದಾಗಿದೆ. ಆದ್ದರಿಂದ ನಿತ್ಯ ನೂತನವಾದದ್ದು ಭಗವಂತನ ಮಹಿಮೆ, ಎಂದಿಗೂ ಅಳಿಸಲಾಗದ ಮಹಿಮೆ, ಅತ್ಯಂತ ಪವಿತ್ರವಾದ ಮಹಿಮೆ, ಸುಂದರ ಮಹಿಮೆ, ಮಾಂತ್ರಿಕ ಮಹಿಮೆ, ಅದೇ ಪುರಾಣ ಪುರುಷೋತ್ತಮ. ಇಂತಹ ಸುಜ್ಞಾನ ಒದಗಿಸಿದ ಶ್ರೀ ಪುರಂದರದಾಸರಿಗೆ ಭೂಯಿಷ್ಟಾಂತರ ಮುಕ್ತಿ ವಿಧೇಮ ಅಂತ ಹೇಳಿ ಇಂಥ ದಿವ್ಯ ಜ್ಞಾನ ಒದಗಿಸಲು ಸಹಾಯವಾದ ಈ ತನುವನ್ನು ಕೊಟ್ಟಂಥ ನಮ್ಮ ತಂದೆ ತಾಯಿಗಳ ವಿಶೇಷ ತಪಸ್ಸಿನ ಫಲ, ಗುರು ಹಿರಿಯರ ಅನುಗ್ರಹ ರೂಪ, ತತ್ವಾಭಿಮಾನಿ ದೇವತೆಗಳಿಂದ ನುಡಿಸಿದ ಫಲ, ಇವರಲ್ಲಿ ವಾಯುದೇವರ ವಿಶೇಷ ಸಾಂಗತ್ಯವನ್ನು ಹೊಂದಿ ಅವರ ವಿಶೇಷ ಅನುಗ್ರಹವನ್ನು ಮಾಡಿದರಿಂದಲೇ ಸಾಧ್ಯವಾಗಿರುವಂಥ ಅವರ ವಿಶೇಷ ಅನುಗ್ರಹ. ಇವರೆಲ್ಲರ ಸ್ವತಂತ್ರದ ಭಗವಂತ ಲಕ್ಷ್ಮೀನಾರಾಯಣರೇ ಇವರಲ್ಲಿ ನಿಂತು ಈ ಕೆಲಸ ಮಾಡಿಸುತ್ತಿದ್ದಾರೆ. ಅವನೇ ನಮ್ಮ ಬಿಂಬರೂಪಿ ಪುರಾಣ ಪುರುಷೋತ್ತಮ. ಆದ್ದರಿಂದ ಸಮಸ್ತ ಜಗತ್ತಿನ ಸಮಸ್ತ ಕಣದಲ್ಲಿ ತುಂಬಿರುವ ಭಗವಂತನೇ ನಮ್ಮ ಹೃದಯ ರಂಗದಲ್ಲಿ ಅಣುರೂಪದಲ್ಲಿ ನಿಂತಿದ್ದಾನೆ, ಸ್ವಯಂ ವ್ಯಕ್ತನಾಗಿದ್ದಾನೆ, ಅವನು ಚೇಷ್ಟಾಪ್ರದನಾಗಿದ್ದಾನೆ, ಈ ಜ್ಞಾನವನ್ನು ಒದಗಿಸುತ್ತಿದ್ದಾನೆ. ಇಂತಹ ಬಿಂಬೋಪಾಸನೆಯ ಮಂತ್ರ ಪುರಾಣ ಪುರುಷೋತ್ತಮ ಎಂದು ತಿಳಿಯಬಹುದಾಗಿದೆ. ಆದ್ದರಿಂದ ಇವರೆಲ್ಲರ ಅನುಗ್ರಹ ಮುಖರಾಗಲಿ ಎಂದು ನಾವು ಚಿಂತಿಸುತ್ತಾ ಭೂಯಿಷ್ಟಾಂತ ನಮ್ಮ ಉಕ್ತಿ ವಿಧೇಮ, ಭೂಯಿಷ್ಟಾಂತ ನಮ್ಮ ಉಕ್ತಿ ವಿಧೇಮ, ಭೂಯಿಷ್ಟಾಂತ ನಮ್ಮ ಉಕ್ತಿ ವಿಧೇಮ ಎಂದು ಹೇಳಿ ವಿನಮ್ರಿಸೋಣ. ಭಾರತೀಯರ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.